अरिष्टनेमिः स्वस्ति नो बृहस्पतिर्दधातु। ಜೈ.
ಹೆಚ್ಚು ಕಡಿಮೆ ಸಂಸ್ಕೃತ ಹೆಸರೇ ಕನ್ನಡದಲ್ಲೂ ಸಂಸ್ಕೃತ ಗೃಹಂ. ಅದು ಪೂಜಾ ಪ್ರಕೋಷ್ಠ, ಪ್ರಕೋಷ್ಠ ಅನ್ನೋದು ಮಾತ್ರ ಶಂಖ, ದೀಪ, ಅದಕ್ಕೆ ಪೀತಕಂ, ಆಮೇಲೆ ಪಾಕಶಾಲ, ಮಾನಸ ಎರಡು ಉಪಯೋಗಿಸ್ತಾ ಇದ್ದಾರೆ. ಎಲ್ಲ ವಸ್ತುಗಳು ಎಲ್ಲ ಇದು ಸ್ಥಾಲಿಕ, ದರ್ವಿ, ಅನ್ನದರ್ವಿ, ರಂಧ್ರದರ್ವಿ, ಛುರಿಕ, ಕಂಸ, ಚಷಕ, ಪಾತ್ರ. ಮೇಲೆ ಹಾಕಿದ್ರು ಕೆಲವು ಭಿಕ್ಷಾಂಡ ಒಂದೊಂದು ಶ್ಲೋಕಗಳು ಪರಿವೈದ್ಯ ಕನ್ನಡ.
ಗೋಷ್ಠ ರಾಗ ಇಲ್ಲ ರೀತಿಯ ಯೋಚನೆ ಮಾಡಿ ಎಲ್ಲವನ್ನು ಜೋಡಿಸಿ. ಸರ್ವೇಪಿ ನಮ್ಮಲ್ಲಿ ಒಂದು ಟೀಮ್ ಇದೆ, ವಿದ್ವಾಂಸರ ಒಂದು ಟೀಮ್. ಅದಕ್ಕೆ ಪಾಣಿನೀಯವಾಗಿ ಅಪಾಣಿನೀಯವಾಗಿ ನಾವು ನಿರ್ಮಾಣ ಮಾಡೋಣ. ಎಲ್ಲದಕ್ಕೂ ಅವ್ರು ಕೇಳಿದಾಗ ಅದಕ್ಕೆ ಇದು ಶಾಸ್ತ್ರದಲ್ಲಿ ಇದೆ, ಹಾಗಾದರೆ ಶಾಸ್ತ್ರದಲ್ಲಿ ಇದೆ. ಕೆಲವು ಶಬ್ದಗಳು ನಮ್ಮ ಇದರಲ್ಲಿ ಕನ್ನಡ ಬರುತ್ತೆ, ಆದರೆ ಹೊಸ ಶಬ್ದಗಳಿದೆ ಅದನ್ನು ನಾವು ಹಾಗಾಗಿ ತಗೊಳ್ಳೋ ಹಾಗಿಲ್ಲ. ಯೋಚನೆ ಮಾಡಬೇಕು ಅಂತ ವಿದ್ವಾಂಸರು
ಅಲ್ಲ, ಯೋಚನೆ ಮಾಡಿ ಅನೇಕ
ವ್ಯಾಕರಣ ಯಾವ ರೀತಿ ಉತ್ತರ ಕೊಡುವಂಥ ಶಬ್ದಗಳನ್ನು.
ಇದೇ ಗಣಪತಿ ಸಜ್ಜನ ಆಶ್ರಮದಲ್ಲಿ ನಾವು ಒಂದು ಪ್ರಾಂತ ಸಮ್ಮೇಳನವನ್ನು ಆಯೋಜಿಸಿತ್ತು. ಪುನಃ ಒಂದು 8 ವರ್ಷದ ನಂತರ ಪುನಃ ಇಲ್ಲಿ ಇದೇ ಜಾಗದಲ್ಲಿ ಪ್ರಾಂತ ಸಮ್ಮೇಳನವನ್ನು ಆಯೋಜಿಸ್ತಾ ಇದ್ದೀವಿ. ನಾವು ಕನ್ನಡದಲ್ಲಿ ಮಾತಾಡುವಾಗ ಸಂಸ್ಕೃತದ ಪದಗಳು ಅಷ್ಟೊಂದು ಬಳಸ್ತಾ ಇರ್ತೀವಿ. ನಮ್ಮ ದಿನನಿತ್ಯದಲ್ಲಿ ನಮ್ಮ ಸಂಸ್ಕೃತನೇ ಒಂದು ಭಾಗ ಆಗಿದೆ. ಇದು ಎಲ್ಲ ಭಾಷೆಗೂ ಸಂಸ್ಕೃತ ಒಂದು ಕೊಡುಗೆ ಕೊಟ್ಟಿರುವಂಥದ್ದು. ಅದರಲ್ಲೂ ಕನ್ನಡದಲ್ಲಿ ಸಂಸ್ಕೃತವನ್ನು ನಾವು ಪೋಷಿಸಬೇಕು, ಬೆಳೆಸಬೇಕು. ಆ ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು ಆಗಾಗ ಆಗುವಂಥದ್ದು. ಪ್ರತಿ 3 ವರ್ಷಕ್ಕೊಮ್ಮೆ ಒಂದು ಪ್ರಾಂತ ಸಮ್ಮೇಳನ ಏನು ಮಾಡ್ತಾರೆ ಬೇರೆ ಬೇರೆ ಕಡೆ. ಇವತ್ತು ಸಂಸ್ಕೃತ ನಮ್ಮ ದೇಶದ ಭಾಷೆ ಆದ್ರೂ ಅದು ಇನ್ನಷ್ಟು ಗಟ್ಟಿಯಾಗ್ತಾ ಇದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಇಡೀ ರಾಷ್ಟ್ರದಲ್ಲಿ ಇದಕ್ಕೆ ಸಂಬಂಧಪಟ್ಟಾಗೆ ಒಳ್ಳೆಯ ಕೆಲಸಗಳು ಸಂಸ್ಕೃತ ಭಾರತಿಯಿಂದ ಆಗ್ತಾ ಇದೆ.
ಶಾಲೆಗಳಲ್ಲೂ ಅಷ್ಟೇ, ನಾನು ವಿದ್ಯಾಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ಸಂಸ್ಕೃತ ಭಾರತಿಯ ಏನು ಪಠ್ಯಪುಸ್ತಕಗಳಿದೆ, ಒಳ್ಳೆಯ ರೀತಿಯ ಒಂದು ಪರಿಷ್ಕರಣೆ ಮಾಡಿ ಅದನ್ನು ಕೊಟ್ಟಿರುವಂಥದ್ದು, ಅದನ್ನು ನಾವು ಬಳಸ್ತಾ ಇದ್ದೇವೆ. ಅಲ್ಲಿ.
ಭಾಷೆ ಅನ್ನೋದು ಎಲ್ಲ ಭಾಷೆಗಳ ತಾಯಿ ಅಂತ ಹೇಳಲಾಗುತ್ತೆ. ಅದಕ್ಕೋಸ್ಕರ I not comes in Kannada. In English, in the mathematical language, it comes to Brahmana Ayushu 311 trillion 40. ಅವರು ತಪಸ್ಸು ಮಾಡಿದ್ರು ಭಗವಂತನ ದರ್ಶನ ಮಾಡಲಿಕ್ಕೆ, ವಿಷ್ಣುವನ್ನು ಕೃಷ್ಣ ದರ್ಶನ ಮಾಡಲಿಕ್ಕೆ. ಆ ನಂತರ ಜ್ಞಾನ ಅವ್ರಿಗೆ ಲಭ್ಯವಾಯಿತು, ದಿವ್ಯ ಜ್ಞಾನ. ಅದು ಭಾರತ ಕಲ್ಕೊಳ್ಳಿಕ್ಕೆ 100 ವರ್ಷ ಅಂದ್ರೆ 311 trillion 40 billion years ತಪಸ್ಸು ಮಾಡಿದ್ರು. ಸೊ ಸಹಸ್ರಯುಗ ಪರ್ಯಂತ ಮಹರ್ಯುಗ ಸಹಸ್ರಾತಂ ತೇಹೋ ರಾತ್ರಿ ವಿದೋ ಜನ ಅಂತ ಗೀತದಲ್ಲಿ ಭಗವಂತ ಹೇಳ್ತಾನೆ ಬ್ರಹ್ಮನ. ಸೊ ಲರ್ನೆಡ್ ಸ್ಕಾಲರ್ ಸಹಸ್ರಯುಗ ಪೂರ್ತಿ ಮಾಡಿ ಎಷ್ಟಾಯ್ತು? 430 ಕೋಟಿ ವರ್ಷಗಳು. ಅದು ಬ್ರಹ್ಮನಿಗೆ 12 ಗಂಟೆಗಾಗುತ್ತೆ. ಸಹಸ್ರ ಯುಗಗಳು ಅಂದ್ರೆ 43 ಲಕ್ಷ 430 ಕೋಟಿ ವರ್ಷಗಳು. ಬ್ರಹ್ಮಣ ಒಂದು 24 ಗಂಟೆ ಕಾಲ 430 ವರ್ಷಗಳಾದ್ರೆ ಬ್ರಹ್ಮನಿಗೆ ಒಂದು ಆ ಥರ ಬ್ರಹ್ಮನಿಗೆ 1 ದಿವಸ ಇರುತ್ತೆ. ಆ 100 ವರ್ಷ ಸೇರಿದ್ರೆ
ಮಗ ನೀನು ಪದಾರ್ಥ ಬಂದು ನೋಡ್ಕೊ.
ಏಲಕ್ಕಿ ಲವಂಗ ಇವೆಲ್ಲ ಕಟ್ಟ ಕಣ.
ಎಲ್ಲ.
ಲವಂಗಂ.
ಎಲ್ಲ
ಏನು?
ಸಚ್ಚಿದಾನಂದ ಆಶ್ರಮ ಅವರ ಒಂದು ಅಧ್ಯಕ್ಷದಲ್ಲಿ, ನೇತೃತ್ವದಲ್ಲಿ, ಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಈ ಒಂದು ಅದ್ಭುತವಾದ ಒಂದು ಸಂಸ್ಕೃತ ಒಂದು ಮುಖ್ಯವಾಗಿ ಏನಂದರೆ ನಮ್ಮ ಪಾಶ್ಚಾತ್ಯ ಜ್ಞಾನ ಏನಂತ ಹೇಳ್ತಾ ಇದೀವಿ, ಅವೆಲ್ಲ ಮೂಲ ನೀವು ಹುಡುಕಿದ್ರೆ ಎಲ್ಲ ನಮ್ಮ ಸಂಸ್ಕೃತದಲ್ಲಿ ಒಳಗಾಗಿದೆ. ಮುಖ್ಯವಾಗಿ ಮಕ್ಕಳು ಈ ಸಂಸ್ಕೃತವನ್ನು ಭಾಷೆಯನ್ನು ಕಲಿತು ಮತ್ತೆ ಇದರಲ್ಲಿರುವ ಒಂದು ವಿದ್ಯೆಯನ್ನು ನಾವು ಸ್ಟಡಿ ಮಾಡ್ಬೇಕಂದ್ರೆ, ಯಾಕಂದ್ರೆ ಸಂಸ್ಕೃತದಲ್ಲಿ ಎಲ್ಲ ವಿದ್ಯೆ, ಎಲ್ಲ ಸಾಮರ್ಥ್ಯ ಎಲ್ಲ ಒಳಗಾಗಿದೆ. ಆಧ್ಯಾತ್ಮ ಮತ್ತು ಲೌಕಿಕ ಎರಡೂ ಇದೆ. ಈಗ ನಲಂದದಲ್ಲಿ ಸುಮಾರು ಎಷ್ಟೊಂದು ಕೋಟ್ಯಾಂತರ ಒಂದು ಗ್ರಂಥಗಳು ಸುಟ್ಟು ಹಾಕಿದ್ದಾರೆ. ಅದು ಸುಡ್ಲಿಕ್ಕೆ ನಮ್ಮ ಇರೋ ಒಂದು ವೇದ ಗ್ರಂಥಗಳು 6 ತಿಂಗಳಿಂದ ಮೇಲೆ ಆಯಿತು, ಎಲ್ಲ ಸಂಸ್ಕೃತ ಗ್ರಂಥಗಳು. ಈ ಒಂದು ಸಂಸ್ಕೃತವನ್ನು ಇನ್ನು ಆ್ಯಕ್ಚುಲಿ ಪ್ರತಿ ಶಾಲೆಯಲ್ಲೂ ಒಂದು ಸಬ್ಜೆಕ್ಟ್ ಮಾಡಬೇಕಂತ ನಮ್ಮ ಒಂದು ವಿನಂತಿ, ಒಂದು ರಿಕ್ವೆಸ್ಟು. ಯಾಕಂದರೆ ಈಗ ನೋಡಿ, ಈಗ ಎಷ್ಟೊಂದು ಕನ್ನಡ ಶಾಲೆಯಲ್ಲಿ ಇಂಗ್ಲೀಷು ಒಂದು ಸಬ್ಜೆಕ್ಟ್ ಇರಬೇಕಂತ ಹೇಳ್ತಾ ಇದ್ದಾರೆ. ಅದೇ ಥರ ನಮ್ಮ ಸಜೆಷನ್ ಅಂದರೆ ಪ್ರತಿ ಒಂದು ತರಗತಿಯಲ್ಲಿ, ಶಾಲೆಯಲ್ಲಿ CBSE ಇರಲಿ, ಗೌರ್ಮೆಂಟ್ ಇರಲಿ, ಯಾವುದೇ ಶಾಲೆ ಇರಲಿ, ICSE ಇರಲಿ, ಒಂದು ಸ್ಯಾನ್ಸ್ಕ್ರಿಟ್ ಸಬ್ಜೆಕ್ಟ್ ಕಂಪಲ್ಸರಿ ಮಾಡಿ.
ಈ ಸರ್ಕಾರಕ್ಕೆ ಇದನ್ನೇನಾದ್ರು ಗಮನಕ್ಕೆ ತಂದಿದ್ದೀರಾ ಸರ್ ನೀವು?
ಖಂಡಿತವಾಗಿ ತರಬೇಕು. ಈಗ ನಾವು ಪ್ರಯತ್ನ ಮಾಡ್ತಿದ್ದೀವಿ ಭಗವದ್ಗೀತಾ ಫಾರ್ ಎಕ್ಸಾಂಪಲ್, ಅದು ಬಹಳ ಮುಖ್ಯವಾದ ಒಂದು, ಅದು ಒಂದು ಎಲ್ಲ ಜ್ಞಾನದ ಒಂದು ಸಾರ. ಅದು ಭಗವದ್ಗೀತೆ ಕಲ್ತಿದ್ರೆ ನಿಮ್ಗೆ ಎಲ್ಲ ವಿಜ್ಞಾನದಲ್ಲಿ ಬಂದ್ಬಿಡುತ್ತೆ. ಮೈಂಡ್ ಕಂಟ್ರೋಲ್, ಈಗ ಮೈಂಡ್ ಸೈನ್ಸ್ ಅಂತ ಹೇಳ್ತೀವಿ, ಬ್ರೈನ್ ಸೈನ್ಸ್ ಭಗವದ್ಗೀತೆಯಲ್ಲಿ ಬರುತ್ತೆ. ಇದು ಶಾಲೆಗಳಲ್ಲಿ ನಿಧಾನವಾಗಿ ತಲುಪಬೇಕಂತ ನಮ್ಮ ಒಂದು ವಿನಂತಿ.